ಎಲ್ರಿಗೂ ನಮಸ್ಕಾರ. ನಾನಿವತ್ತು ನಮ್ ಶ್ರೀನಿವಾಸ್ಪುರಲ್ಲಿ ಇರೋ ಗಂಗೋತ್ರಿ ಪಿ ಯು ಕಾಲೇಜ್ಗಾದ್ರೆ ಬಂದಿದ್ದೀನಿ. ಇಲ್ಲೆಲ್ಲ ನಾನು ಹಿಂದೆ ನೋಡ್ತಾ ಇದ್ರೆ ಇವರೆಲ್ಲ ಟಾಪರ್ಸ್. ಇಲ್ಲಿ ಇವ್ರನ್ನ ಕೇಳಿ ತಿಳ್ಕೊಳ್ಳೋಣ ಇವ್ರ ಸಕ್ಸಸ್ ಸೀಕ್ರೆಟ್ ಏನು ಅಂತ. ಬನ್ನಿ. ಹಾಯ್, ನಿಮ್ಮ ಹೆಸರೇನು?
ಬಿಂದು.
ಬಿಂದು ಪಿ ಅಂತ. ಇವಾಗ ನೀವು ಈ ಕಾಲೇಜಲ್ಲಿ ಜಾಯಿನ್ ಆದ್ರಲ್ವಾ, ಏನಕ್ಕೆ ಈ ಕಾಲೇಜಲ್ಲಿ ಜಾಯಿನ್ ಆದ್ರಿ? ಆ ಪರ್ಪಸ್ ಸರ್ವ್ ಆಯ್ತು ಅಂತ ನಿಮ್ಗೆ ಅನ್ಸುತ್ತಾ?
ಆಗಿದೆ ಅನ್ಸುತ್ತೆ.
ಹ್ಮ್
ಇಲ್ಲಿ ಎಜುಕೇಶನ್ಗೆ ತುಂಬಾ ಸ್ಕೋಪ್ ಇದೆ ಅಂತ ಇಲ್ಲಿ ಬಂದು ಜಾಯ್ನ್ ಆದೆ.
ಹ್ಮ್
ಪಿ ಯು ಸಿಯಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ಎಬೋ ತಗೋಬೇಕು ಅಂತ ಟಾರ್ಗೆಟ್ ಇಟ್ಕೊಂಡಿದ್ದೆ.
ಹ್ಮ್
ಈ ಕಾಲೇಜ್ ಕಡೆಯಿಂದ ನನಗೆ ನೈಂಟಿ ಸೆವೆನ್ ಪರ್ಸೆಂಟ್ ಬಂತು.
ಇಂಟ್ರೊಡಕ್ಷನ್ ಹೇಳು.
ನಮಗೆ ಪೇರೆಂಟ್ಸ್ ಇಲ್ಲ, ನಾ ಅಜ್ಜಿ ಮತ್ತೆ ಅಣ್ಣ ಜೊತೆ ಇರೋದು.
ಹ್ಮ್ ಹ್ಮ್
ನಮಗೆ ಫೈನಾನ್ಷಿಯಲ್ ಆಗಿ ಸಪೋರ್ಟ್ ಇಲ್ದಿರೋ ಸಮಯದಲ್ಲಿ ಈ ಕಾಲೇಜಲ್ಲಿ ನನಗೆ ಫ್ರೀ ಅಡ್ಮಿಷನ್ ಕೊಟ್ಟು ಯೂನಿಫಾರ್ಮ್, ಬುಕ್ಸ್ ಎಲ್ಲಾನು ಸಮೇತ ಮುರಳೀನಾಥ್ ಸರ್ ಹಾಗೂ ಅಮರ್ನಾಥ್ ಸರ್ ಎಲ್ಲ ಫ್ರೀಯಾಗಿ ಪ್ರೊವೈಡ್ ಮಾಡಿರ್ತಾರೆ.
ಹ್ಮ್
ಅದೇ ರೀತಿ ನಮಗೆ ಇಲ್ಲಿ ತುಂಬ ಎಂಕರೇಜ್ ಮಾಡ್ತಾರೆ. ಆ, ಹಾಗೆ ಎಜುಕೇಷನ್ ಎಲ್ಲ ಚೆನ್ನಾಗಿ ಕೊಡ್ತಿದ್ದಾರೆ. ನಮಗೆ ಮ್ಯಾನೇಜ್ಮೆಂಟ್ ಕಡೆಯಿಂದ ತುಂಬ ಸಪೋರ್ಟ್.
ಇವ್ರಿಗೆ ತಂದೆ ತಾಯಿ ಇಲ್ವಂತೆ, ಇವರ ರಿಲೇಟಿವ್ಸ್ ಜೊತೆ ಇಟ್ಕೊಂಡು ಇವ್ರು ಇಷ್ಟ ಅಚೀವ್ ಮಾಡಿದ್ದಾರೆ. ಇವ್ರ ಅಚೀವ್ಮೆಂಟ್ ಗೆ ಸಪೋರ್ಟಿಂಗ್ ಆಗಿ ಇವರ ಮ್ಯಾನೇಜ್ಮೆಂಟ್ ಮುರಳಿ ಸರ್ ಮತ್ತೆ ಅಮರ್ನಾಥ್ ಸರ್ ಕೂಡ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. ಇದೊಂದು ಗ್ರೇಟ್ ಸ್ಟೆಪ್ ಅಂತಾನೆ ಹೇಳ್ಬಹುದು. Thank you so much sir, ನೀವು ಇಷ್ಟೆಲ್ಲ ಹೆಲ್ಪ್ ಮಾಡ್ತಾ ಇರೋದಕ್ಕೆ. ಬಿಂದು, ನಿನ್ ಮಾರ್ಕ್ಸ್ ಎಷ್ಟೆಷ್ಟು ಬಂದಿದೆ? ಅಂದ್ರೆ ಯಾವ ಯಾವ ಸಬ್ಜೆಕ್ಟ್ಸ್ ಅಲ್ಲಿ ಹೆಂಗ್ ಬಂದಿದೆ?
ಕನ್ನಡದಲ್ಲಿ ninety seven, English ninety five, physics hundred, maths ninety nine, chemistry ninety nine and biology ninety seven.
That's a good score ಅಲ್ವಾ? ನಿನ್ ಹೆಸರು ಬಿಂದು ಪಿ, ಪಿ ಇರೋದಕ್ಕೆ ಮಾತ್ರ ಫಿಸಿಕ್ಸ್ ಅಲ್ಲಿ ಹಂಡ್ರೆಡ್ ಸ್ಕೋರ್ ಮಾಡ್ಬಿಟ್ಟಿದ್ಯಾ?
ಹಾಗೇನಿಲ್ಲ, ಎಲ್ಲ ಸಬ್ಜೆಕ್ಟು ಟ್ರೈ ಮಾಡಿದೆ, ಆದರೆ ಫಿಸಿಕ್ಸಲ್ಲಿ ಬಂತು.
ಇಲ್ಲಾಂದ್ರೆ ನಿಮ್ ಫಿಸಿಕ್ಸ್ ಸರ್ ಫೇವ್ರೇಟಾ ನಿನ್ಗೆ?
ಅದೇನಿಲ್ಲ, ಎಲ್ಲರೂ ಫೇರ್.
ಗಂಗೋತ್ರಿ ಕಾಲೇಜಲ್ಲಿ ಸೇರಿದ್ದಕ್ಕಾಗಿಯೇ ನಾನು ಜೆ ಇ ಅಚೀವ್ ಮಾಡೋಕ್ಕಾಗಿದೆ. ನಮಗೆ ಮುರಳಿ ಸರ್ ಮತ್ತು ಅಮರ್ ಸರ್ ಕಡೆಯಿಂದ ಫ್ರೀ ಸೀಟ್ ಕೊಟ್ಟರು. ಫುಲ್ ಜೆ ಇ ಎಲ್ಲ ಸಪೋರ್ಟ್ ಮಾಡಿದ್ರು. ಆ್ಯಂಡ್ ಎಕ್ಸಾಮ್ಸ್ ಟೈಮಲ್ಲಿ ಕೂಡ ಫುಲ್ ಟೀಚರ್ಸಿಂದ ಗೈಡೆನ್ಸು ಮತ್ತು ಸಬ್ಜೆಕ್ಟು ಟೆಸ್ಟ್ಸ್ ಎಲ್ಲ ಮಾಡಿ ಸರಿಯಾಗಿ ಮಾಡಿದ್ರು. ಮತ್ತು ನಿಯರ್ ಯಾವ ಥರ ಅಟೆಂಡ್ ಮಾಡಬೇಕು, ಯಾವ ಥರ ಅಲ್ಲಿ ಎಕ್ಸಾಮ್ ನೇಚರ್ ಬಗ್ಗೆ ಎಲ್ಲ ಹೇಳ್ಕೊಟ್ಟು ಕಲಿಸಿದ್ದಕ್ಕಾಗಿ ಅಚೀವ್ ಮಾಡಲಿಕ್ಕಾಯ್ತು.
ಇವರು ಇಷ್ಟೆಲ್ಲ ಅಚೀವ್ ಮಾಡಿದ್ದಾರೆ ಅಂದ್ರೆ ಸುಮ್ನೆ ಆಗೋಗಿಲ್ಲ. ಡೇ ಒನ್ ಇಂದ ಅವರು ಎಫರ್ಟ್ಸ್ ಹಾಕ್ತಾನೆ ಬಂದಿದ್ದಾರೆ. ಒಂದು ಡೇ ಗಿನ ಮಿಸ್ ಮಾಡ್ದಿರಾ ಅವರು ಎಫರ್ಟ್ಸ್ ಹಾಕ್ತಾ ಇದಾರೆ. ಅದಕ್ಕೆ ಇಷ್ಟು ಅಚೀವ್ ಮಾಡಿರೋದು. ಇಷ್ಟು ಅಚೀವ್ಮೆಂಟ್ ಗೆ, ಇಷ್ಟು ಅವರ ಹಾರ್ಡ್ ವರ್ಕ್ ಗೆ ಫ್ಯಾಕಲ್ಟಿ ಕೂಡ, ಅವರ ಮ್ಯಾನೇಜ್ಮೆಂಟ್ ಕೂಡ ಸಪೋರ್ಟ್ ಮಾಡಿದೆ. ಇವ್ರು ಕೂಡ ಫಿನಾನ್ಷಿಯಲ್ ಬ್ಯಾಕ್ ಗ್ರೌಂಡ್ ತುಂಬಾ ಲೋ ಇದೆಯಂತೆ, ಅದಕ್ಕೆ ಫ್ಯಾಕಲ್ಟಿ ಅವ್ರಿಗೆ ಫ್ರೀ ಶೀಟ್ ಕೊಟ್ಟು ಅವ್ರನ್ನ ಸಪೋರ್ಟ್ ಮಾಡಿದ್ದಾರೆ. ಇ- ಇದು ಗಂಗೋತ್ರಿ ಕಾಲೇಜಲ್ಲಿ ಇಂತ ಎಲ್ಲಾ ಮಕ್ಕಳಿಗೂ ಸಪೋರ್ಟ್ ಸಿಗತ್ತೆ. ಸೊ ಸರ್, ಸಪೋರ್ಟ್ ಮಾಡ್ತೀರಾ ಅಲ್ವಾ? ನಾವು ಪ್ರಾಮಿಸ್ ಮಾಡ್ತಾ ಇದೀವಿ.
ಖಂಡಿತ ಅಮ್ಮ, ಖಂಡಿತ. ಟ್ಯಾಲೆಂಟ್ ಅನ್ನೋದು ಇರಬೇಕು. ಟ್ಯಾಲೆಂಟ್ ಎಲ್ಲೇ ಇದ್ರೂ ನಾವು ಖಂಡಿತ ಅದಕ್ಕೆ ಸಪೋರ್ಟಿವ್ ಆಗಿರ್ತೀವಿ ಯಾವತ್ತೂ. ಮಕ್ಕಳ ಎಜುಕೇಷನ್ ಬಗ್ಗೆ ತುಂಬಾನೇ ಟಾರ್ಗೆಟ್ ಮಾಡ್ತಾ ಇರ್ತೀವಿ. ಮ್ಯಾನೇಜ್ಮೆಂಟ್ ಅಂತ ನಾವೆಲ್ಲ ಕೂತ್ಕೊಂಡಿರೋದಿಲ್ಲ. ನಾವು ಇಪ್ಪತ್ನಾಲ್ಕು ಗಂಟೆ ಪ್ರಾಂಶುಪಾಲರ ಜೊತೆ ನಾವೇ ಇಲ್ಲೇ ಇರ್ತೀವಿ.
ಇವೆಲ್ಲವೂ ಒಂದು ಸತತವಾಗಿ ಒಂದು ಇದು ಬಂದು ಶ್ರೀನಿವಾಸಪುರ ಬಂದು ಹಳ್ಳಿನೂ ಅಲ್ಲ, ದೊಡ್ಡ ಟೌನು ಅಲ್ಲ, ಅಥವಾ ಸಿಟಿ ಅಲ್ಲ, ಒಂದು ರೂರಲ್ ಏರಿಯಾ.
ಅಲ್ಲ.
ರೂರಲ್ ಏರಿಯಾದಲ್ಲಿ ಹಳ್ಳಿಗಳ ಕಡೆಯಿಂದ ಬಹುತೇಕ ವಿದ್ಯಾರ್ಥಿಗಳು ಬರ್ತಾರೆ, ಹಳ್ಳಿಗಳಿಂದ ಬಹುತೇಕ ವಿದ್ಯಾರ್ಥಿಗಳು.
ಹ್ಮ್
ಆದರೆ ನಮಗೆ ಸಿಗ್ತಕ್ಕಂಥ ಮಕ್ಕಳನ್ನ ನಾವು ಅನಲೈಸ್ ಮಾಡಿಕೊಂಡು ಅವರನ್ನು ಟಾಪರ್ಸ್ ಆಗಿ ಹೇಗೆ ಬೆಳೆಸಬೇಕು, ಯಾವ ರೀತಿ ಮಾಡಬೇಕು, ಅವರನ್ನು ಯಾವ ರೀತಿ ಮೋಟಿವೇಟ್ ಮಾಡಬೇಕು, ಇವನ್ನೆಲ್ಲ ನಾವು ಕಂಟಿನ್ಯೂಸ್ ಆಗಿ ನಾವು, ನಾನು, ನಮ್ಮ ಬ್ರದರ್ ಇಬ್ರು ನಾವು ಮಾಡ್ಕೊಂಡು ಬರ್ತಾ ಇರೋದ್ರಿಂದ ಇನ್ನೊಂದು ಒಂದು ಸೇವಾ ಮನೋಭಾವದಿಂದ ಇದೆ.
ಹ್ಮ್ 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 ಹ್ಮ್
ಯಾಕೆ ಅಂತಂದ್ರೆ ಇಲ್ಲಿ ಮಿನಿಮಮ್ ಫೀಸ್ ಸ್ಟ್ರಕ್ಚರ್ ಅಲ್ಲಿ ಹೈ ಎಜುಕೇಶನ್ ಕೊಡ್ತೀವಿ.
ಹ್ಮ್ ಹ್ಮ್
ಸಿ ಇ ಟಿ ನೀಟಿಂದ ಹಿಡಿದು ಜೆ ಡಬಲ್ ಇ ವರೆಗೂ ಕೊಡ್ತೀವಿ. ಜೆ ಡಬಲ್ ಇ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ನೈಂಟಿ ಸಿಕ್ಸ್ ಪರ್ಸೆಂಟ್ ತೆಗೆದಿರೋ ಹುಡುಗ ಇಲ್ಲೇ ಇದ್ದಾನೆ, ನಮ್ಮಲ್ಲೇ ಇದ್ದಾನೆ.
ಹ್ಮ್
ಈಗ ನೀವು ಮಾತಾಡಿದ್ದ ಆ ಹುಡುಗನ್ನ.
ಹ್ಮ್ ಹ್ಮ್
ಇಲ್ಲಿ ಕೋಚಿಂಗ್ ಅನ್ನೋದಿಲ್ಲದೆ ಇದ್ರೆ ನೈಂಟಿ ಸಿಕ್ಸ್ ಪರ್ಸೆಂಟ್ ಹೇಗೆ ಅಚೀವ್ ಆಗುತ್ತೆ, ಹೌದಲ್ವಾ?
ಅದೇ. ಹ್ಮ್
ಸೊ ಇಲ್ಲಿ ಸಿ ಇ ಟಿ ನೀಟ್ ಇದೆ, ಎಲ್ಲವೂ ಇದೆ. ಇಲ್ಲಿ ನಾನು ಇನ್ನೊಂದು ಏನು ಹೇಳಕ್ಕೆ ಇಚ್ಛೆ ಪಡ್ತೀನಿ ಅಂದ್ರೆ, ಕಂಟಿನ್ಯೂಯಸ್ ಆಗಿ ತ್ರೀ ಇಯರ್ಸ್ ಇಂದ ನಾವು ಸ್ಟೇಟ್ ರಾಜ್ಯ ಮಟ್ಟದಲ್ಲಿ ರ್ಯಾಂಕ್ಗಳು ಕೊಡ್ತಾ ಇದ್ದೀವಿ. ಹಾಗಾಗಿ ರಾಜ್ಯ ಮಟ್ಟದಲ್ಲಿ ನಾವು ಮೂರು ರ್ಯಾಂಕ್ಗಳನ್ನು ಕೊಟ್ಟಿದ್ದೀವಿ ಅಂದ್ರೆ ಅದು ಅಭೂತಪೂರ್ವ ಸಾಧನೆ ಅಂತಲೇ ಹೇಳ್ತೀನಿ.
ಹ್ಮ್
ಯಾಕೆ ಅಂತಂದ್ರೆ ಇಲ್ಲಿ ಒಂದು ಹೊರಗಡೆ ಕ್ರೇಜ್ ತುಂಬಾ ಇರುತ್ತೆ.
ಹ್ಮ್
ಹೊರಗಡೆ ಕ್ರೇಜ್ ಅಂದ್ರೆ ಅಲ್ಲಿ ಚೆನ್ನಾಗಿದೆ, ಇಲ್ಲಿ ಚೆನ್ನಾಗಿದೆ, ಆಲ್ಮೋಸ್ಟ್ ಎಲ್ಲ ಓದೋ ಮಕ್ಕಳು ಟಾಪರ್ಸು ಹೊರಗಡೆ ಹೊರಟೋಗ್ತಾರೆ, ಬ್ಯಾಂಕರ್ಸು ಹೊರಗಡೆ ಹೊರಟೋಗ್ತಾರೆ.
ಹ್ಮ್
ಆದ್ರೆ ನಮಗೆ ಸಿಗೋ ತರ ಮಿಡಿಲ್ ಕ್ಲಾಸ್ ಮಕ್ಕಳನ್ನೇ ಕಡಿಮೆ ಸ್ಕೋರ್ ಇರಲಿ ನಾವು ಚಿಂತೆ ಮಾಡಲ್ಲ. ನಮ್ಮ ಹತ್ರ ಫೈವ್ ಫಿಫ್ಟಿ ಅವ್ರು ಬಂದಿದ್ದಾರೆ, ನಾವು S L C six hundred ಆಗಿ ನಾವು ಫೀಲ್ ಆಗ್ತೀವಿ ಆ ಮಕ್ಕಳನ್ನೇ. ಅವ್ರನ್ನ ಇನ್ನೂ ಅದ್ಭುತವಾಗಿ ಬೆಳೆಸ್ತೀವಿ. ಆ ಮಕ್ಕಳೆಲ್ಲ ಎಲ್ಲಿ ಫೀಲ್ ಆಗ್ತಾರೆ ಅಂದ್ರೆ ಹೊರಗಡೆ ಹೋದ ಮಕ್ಕಳನ್ನ ತುಲನೆ ಮಾಡಿಕೊಂಡಾಗ ಈ ಮಕ್ಕಳು ನಮ್ಮ ವಿದ್ಯಾರ್ಥಿಗಳ ಸ್ಕೋರಿಂಗ್ ಆಗ್ಲಿ, ಎಜು ಇದಾಗ್ಲಿ, ರ್ಯಾಂಕ್ಗಳಾಗ್ಲಿ ಎಲ್ಲದರಲ್ಲೂ ಇವರು ಅತ್ಯುನ್ನತ ಮಟ್ಟದಲ್ಲಿರ್ತಾರೆ ಅಂತ ಹೇಳಕ್ ಇಚ್ಛೆ ಪಡ್ತೀನಿ.
ಹ್ಮ್ ಹ್ಮ್ ಹ್ಮ್
ನಮ್ಮಲ್ಲಿ ಹತ್ತು ಹಲವಾರು ಜನ ವಿದ್ಯಾರ್ಥಿಗಳು ಮೆಡಿಕಲ್ ತಗೊಂಡಿದ್ದಾರೆ ಈಗಾಗಲೇ.
ಹ್ಮ್
ಬ್ಯಾಂಗ್ಳೂರಲ್ಲಿ, ಇಡೀ ಕರ್ನಾಟಕದಲ್ಲಿ ಟಾಪ್ ಟೆನ್ ಕಾಲೇಜಸ್ ಅಲ್ಲಿ ನಮ್ಮ ವಿದ್ಯಾರ್ಥಿಗಳಿದ್ದಾರೆ ಅಂದ್ರೆ ಅದು ಒಂದು ಗಂಗೋತ್ರಿಯ ಸಾಧನೆ ಅಂತಲೇ ಹೇಳ್ಬೋದು. ತಾಯಿಯ ಒಂದು ಆಶೀರ್ವಾದ ನಮಗಿದೆ. ಆ ತಾಯಿಯ ಮಡಿಲಲ್ಲಿ ಮಕ್ಕಳೆಲ್ಲರೂ ಅತ್ಯುನ್ನತ ಮಟ್ಟದಲ್ಲಿ ಬೆಳೀತಾ ಇದ್ದಾರೆ. ನಾವು ಒಂದು ಮಾತು ಹೇಳ್ತೀನಿ, ಇವಾಗ ಟಾಪರ್ಸ್ ಇವರಿದ್ದಾರೆ, ಎಲ್ಲರೂ ಈ ರೀತಿ ಬರ್ತಾರ ಅಂದ್ರೆ ಅವರು ಎಸ್ ಎಸ್ ಎಲ್ ಸಿ ಕೆಪಾಸಿಟಿಗಿಂತ ಜಾಸ್ತಿ ಖಂಡಿತ ಇರ್ತಾರೆ. ಯಾವುದೋ ಒಂದು ಮಗು ಎರಡು ಮಗು ಬಿಟ್ರೆ ಆಲ್ಮೋಸ್ಟ್ ವಿದ್ಯಾರ್ಥಿಗಳು ಅವರ ಎಸ್ ಎಸ್ ಎಲ್ ಸಿಗಿಂತ ಜಾಸ್ತಿ ನಾವು ತೋರಿಸ್ತಾ ಇದ್ದೀವಿ ಇಲ್ಲಿ.
ಹ್ಮ್ ಹ್ಮ್
ಅದಕ್ಕೆ ಅನೇಕ ಉದಾಹರಣೆಗಳಿದೆ. ಇಲ್ಲಿ ಟೆಸ್ಟ್ಗಳನ್ನು ಡೆವಲಪ್ ಮಾಡ್ತೀವಿ.
ಹ್ಮ್
ಅವರು ಕಟ್ಟಿರೋ ಒಂದು ರೂಪಾಯಿಗೆ ನೂರು ರೂಪಾಯಿನಷ್ಟು ಎಜುಕೇಶನ್ ಇಲ್ಲಿ ಖಂಡಿತ ಸಿಗತ್ತೆ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಕಡಿಮೆ ಬೆಲೆಯಲ್ಲಿ ಅತ್ಯುನ್ನತ ಮಟ್ಟದ ಎಜುಕೇಶನು ಸಿ ಇ ಟಿ ನೀಟಿಂದ ಹಿಡಿದು ಜೆ ಡಬಲ್ ಇ ವರೆಗೂ ಎಲ್ಲವನ್ನು ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ ಮಕ್ಕಳಿಗೆ. ಆ, ಇದು ಒಂದು ರೀತಿಯಲ್ಲಿ ಮಿಡಿಲ್ ಕ್ಲಾಸ್ ಮಕ್ಕಳಿಗೆ ತುಂಬಾನೇ ಅನುಕೂಲ ಆಗುತ್ತೆ. ಯಾಕೆ ಅಂದರೆ ಅಪಾರವಾದ ಹಣ ತೆತ್ತು ಅವರು ಹೊರಗಡೆ ಹೋಗುವಷ್ಟು ಸದೃಢರಾಗಿರೋದಿಲ್ಲ.
ಹ್ಮ್
ಅವರ ಫೈನಾನ್ಷಿಯಲ್ ಒಂದಿದು ಅವರಿಗೆಲ್ಲ ಒಂದು ಆಶಾದೀಪವಾಗಿ ಗಂಗೋತ್ರಿಯನ್ನ ಬೆಳೆಸಬೇಕು ಅಂತ ನನ್ನ ಮತ್ತು ನಮ್ಮ ಅಣ್ಣ ಅಮರ್ನಾಥ್ ಸರ್ ಅವರ ಇಚ್ಛೆ. ಆ ಇಚ್ಛೆ ಅಂತಲೇ ನಾವು ಪ್ರಯಾಣ ಮಾಡ್ತಾ ಇದ್ದೀವಿ. ಈಗಾಗಲೇ ಗಂಗೋತ್ರಿಯಿಂದ ವಿದೇಶಗಳಲ್ಲಿ ಜಾಬ್ಗಳಲ್ಲಿ ಇರ್ತಕ್ಕಂಥವ್ರು, ಕೋಟಿ ರೂಪಾಯಿ ಸಂಪಾದನೆ ಮಾಡ್ತಕ್ಕಂಥವ್ರು ಇಲ್ಲಿಂದ ಹೋಗಿದ್ದಾರೆ. ಇನ್ನು ಇದಕ್ಕಿಂತ ಏನು ಬೇಕಿದೆ ಅಂತ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. Thank you, thank you.
Sir, ಒಂದ್ ಬಾರಿ ಅಲ್ಲ, ಎರಡು ಬಾರಿ ಅಲ್ಲ, ಸತತವಾಗಿ ಏಟ್ ಟೈಮ್ಸ್ ಕಂಟಿನ್ಯೂಯಸ್ ಆಗಿ ನೀವೇ ಟಾಪ್ ರಿಸಲ್ಟ್ಸ್ ಕೊಡ್ತಾ ಇದ್ದೀರಾ. ಅದಕ್ಕೆ ಸಕ್ಸಸ್ ಸೀಕ್ರೆಟ್ ಏನಾದ್ರೂ ಇದೆಯಾ?
ನಮ್ಮ ನಮ್ಮ ಲೆಕ್ಚರರ್ಸು ಹಾರ್ಡ್ ವರ್ಕ್ ಮಾಡ್ತಾರೆ.
ಹ್ಮ್
ಪ್ರಿನ್ಸಿಪಾಲ್ ಇರ್ಬೋದು ಅಥವಾ ಆಯಾಯಿಂದ ಹಿಡಿದು ನಮ್ಮ ಗಂಗೋತ್ರಿ ಕಾಲೇಜು ಒಳ್ಳೇದಾಗಬೇಕು, ಒಳ್ಳೆ ಮಾರ್ಕ್ಸ್ ಬರಬೇಕು ಅಂತ ನೋಡ್ತಾರೆ, ಹಾನೆಸ್ಟ್ ಆಗಿ ವರ್ಕ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಮಕ್ಕಳು ಯಾವ ಟೈಮಿಗೆ ಬರ್ತಾರೆ, ಯಾ ಯಾವಾಗ ಹೋಗ್ತಾರೆ, ಮತ್ತೆ ಅವ್ರು ಆಬ್ಸೆಂಟ್ ಆಗಿದ್ರು ಸಪೋಸ್ ಇಮಿಡಿಯೇಟ್ ಆಗಿ ಅವ್ರ ಪೇರೆಂಟ್ಸ್ ಫೋನ್ ಮಾಡ್ತಾರೆ, ಯಾಕೆ ಬಂದಿಲ್ಲ ಅಂತ ಕೇಳ್ತಾರೆ. ಆ, ಇವೆಲ್ಲ ಒಂದು ಸಿಸ್ಟಮ್ಯಾಟಿಕ್ ಆಗಿ ನಾವು ನಡ್ಕೊಂಡು ಹೋಗತ್ತೆ. ಇನ್ ಟೈಮಲ್ಲಿ ಸಿಲೆಬಸ್ ಅನ್ನ ನಾವು ಕಂಪ್ಲೀಟ್ ಮಾಡ್ತೀವಿ.
ಓಕೆ
ಮತ್ತೆ ಮಕ್ಕಳಿಗೆ ಓದೋದಕ್ಕೆ ಸ್ವಲ್ಪ ಕಾಲಾವಕಾಶ ಸಿಗತ್ತೆ.
ಹ್ಮ್
ಮತ್ತೆ ಮಾಡಿರೋದನ್ನೇ ಇನ್ನ ಒಂದ್ಸಾರಿ ಮಾಡೋಷ್ಟು ಟೈಮ್ ನಾವು ರಿಪೀಟೆಡ್ ಆಗಿ ಮಾಡ್ತೀವಿ.
ರಿಪೀಟೆಡ್ ಆಗಿ ಟೈಮ್ ಮ್ಯಾನೇಜ್ಮೆಂಟ್ ಎಲ್ಲ ಚೆನ್ನಾಗಿ ಮಾಡ್ತೀರಾ.
ಹೌದು, ರಾತ್ರಿ ಹನ್ನೆರಡು ಗಂಟೆಯಲ್ಲಿ ನಮ್ಮ ಮಕ್ಕಳು ಲೆಕ್ಚರರ್ಸ್ಗೆ ಫೋನ್ ಮಾಡಿ ಕೇಳಿರೋ ಉದಾಹರಣೆಗಳಿದೆ. ಆ ಟೈಮಲ್ಲಿ ಕೂಡ ಅವ್ರು ಬೇಜಾರ್, ಹೌದು, ಎ ಟಿ ಎಂ ತರ ಎನಿ ಟೈಮ್ ನಾವು ನಮ್ಮ ಲೆಕ್ಚರರ್ಸ್ ಅವೈಲಬಿಲಿಟಿ ಇರ್ತಾರೆ.
ಎನಿ ಟೈಮ್ ಅವೈಲಬಲ್ ಆಗಿರ್ತಾರೆ.
ಅವ್ರದ್ದು ಏನೇ ಸಮಸ್ಯೆ ಇದ್ರೂ ತೀರಿಸ್ತಾರೆ. ಅವರು ಹಾರ್ಡ್ ವರ್ಕ್ ಮಾಡ್ತಾರೆ. ಅವ್ರು ಎಲ್ಲಿ ಇದ್ದಾರೆ ಇವಾಗ, ಅವರನ್ನು ಯಾವ ರೇಂಜ್ಗೆ ನಾವು ಇನ್ನ ತಗೋಬೇಕಾದ್ರೆ ಇನ್ನು ಎಷ್ಟು ವರ್ಕ್ ಮಾಡ್ಬೇಕು ಅನ್ನೋ ಒಂದು ಪ್ಲಾನಿಂಗ್ ನಮ್ಮ ಲೆಕ್ಚರರ್ಸ್ ಅಲ್ಲಿ ಇರತ್ತೆ. ಮಕ್ಕಳು ಅದೇ ರೀತಿ ಸ್ಪಂದಿಸ್ತಾ ಇದ್ದಾರೆ. ಆ ಇದು ದೇವ್ರು ನಮಗ್ ಕೊಟ್ಟ ಒಂದು ವರ ಅಂತ ಹೇಳ್ಬೋದು.
ಹ್ಮ್
ಏನು ಅಂದ್ರೆ ನಮ್ಮ ಮಕ್ಕಳು ಆ ತರ ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ. ಮತ್ತೆ ನಾವು ಕೂಡ ಇಷ್ಟೇ ಫೀಸ್ ಬೇಕು ಅಷ್ಟೇ ಬೇಕು ಅಂತ ನಾವು ಯಾವತ್ತೂ ಕೇಳಿಲ್ಲ. ಎಷ್ಟೋ ಜನ ಇಲ್ಲ ಅಂದವ್ರಿಗೆ ನಾನಾದ್ರೂ ಸ್ವಲ್ಪ ಯೋಚನೆ ಮಾಡ್ತೀನಿ, ಮುರಳಿ ಅವರು ಆಯ್ತು ಕೊಡಿ ಅಂತ ಹೇಳ್ಬಿಡ್ತಾರೆ. ಅಂದ್ರೆ ನಾನ್ ಯಾಕೆ ಹೇಳಲ್ಲ ಅಂದ್ರೆ ಇಲ್ಲಿ ನಾವು ಸ್ಯಾಲ್ರೀಸ್ ಕೊಡ್ಬೇಕಾಗತ್ತೆ, ಮೇಂಟೆನೆನ್ಸ್ ಎಲ್ಲ ಇರತ್ತೆ.
ಹ್ಮ್ ಹೌದೌದು.
ಆದ್ರೂ ಕೂಡ ನಾವು ಬಡವರ ಬಗ್ಗೆ ಕಾಳಜಿ ಹೊಂದಿದೀವಿ.
ಹ್ಮ್
ಆ ಹೈಯೆಸ್ಟ್ ಮಾರ್ಕ್ಸ್ ತಗೊಂಡಿರೋರ್ಗೆ ಸುಮಾರು ಫ್ರೀ ಸೀಟ್ಗಳನ್ನ ನಾವು ಕಾಲೇಜ್ ಕಡೆಯಿಂದ ಕೊಟ್ಟಿದ್ದೀವಿ. ಮಕ್ಕಳಿಗೆ ಒಳ್ಳೇದಾಗ್ಲಿ ಅನ್ನೋದು ನಮ್ಮ ಒಂದಿದು. ಅದಕ್ಕೆ ಎಲ್ಲರ ಒಂದು ಹಾರ್ಡ್ ವರ್ಕು ಇದೆ, ಎಲ್ಲ ಎಫರ್ಟ್ ಹಾಕಿದೀವಿ. ಅದರ ಪ್ರಕಾರನೇ ನಮಗೆ ರಿಸಲ್ಟು ಬರ್ತಾ ಇದೆ.
ಇವಾಗ ಇವ್ರು ಹೇಳಿದ್ದೆಲ್ಲ ಕೇಳಿಸ್ಕೊಂಡ್ರಲ್ವಾ? ಇಲ್ಲಿ ಟೀಚರ್ಸ್, ಫ್ಯಾಕಲ್ಟಿ ಎಲ್ಲ ಡೆಡಿಕೇಶನ್ ಆಗಿ ವರ್ಕ್ ಮಾಡ್ತಾ ಇದಾರೆ. ಅದ್ರ ಜೊತೆಗೆ ನಮ್ ಸ್ಟೂಡೆಂಟ್ಸ್ ಕೂಡ ಕೋಆಪರೇಟ್ ಮಾಡ್ತಾ ಇದಾರೆ. ಅದಕ್ಕೆ ಅವರು ಇಷ್ಟು ಬೆಸ್ಟ್ ರಿಸಲ್ಟ್ಸ್ ನ ಪಡಕ್ಕೆ ಸಾಧ್ಯ ಆಗ್ತಾ ಇದೆ. ಸೊ ನೀವು ಕೂಡ ನಿಮ್ ಬೆಸ್ಟ್ ರಿಸಲ್ಟ್ಸ್ ಒಬ್ರಿಗೆ ಏನಾದ್ರೂ ಒಂದು ಕೊಡ್ಬೇಕು ಅಂದ್ರೆ ಎಜುಕೇಶನ್ ಕೊಟ್ರೆ ಸಾಕು. ಅದಕ್ಕೆ ನಿಮ್ಗ್ ಕೂಡ ನಿಮ್ ಮಕ್ಕಳಿಗೆ ಏನಾದ್ರೂ ಎಜುಕೇಶನ್, ಒಂದು ಬೆಸ್ಟ್ ಎಜುಕೇಶನ್ ಬೇಕು ಅಂದ್ರೆ Gangotri College is the best ಅಂತಾನೆ ಹೇಳ್ಬೋದು. ಗೌತಮ್, ನೀವು ಟೆಂತ್ ಸ್ಟ್ಯಾಂಡರ್ಡ್ ಅಲ್ಲಿ ಎಷ್ಟು ಸ್ಕೋರ್ ಮಾಡಿದ್ರಿ?
Five ninety score ಮಾಡಿ ninety four percent
Percentage.
Ninety four percent score ಮಾಡಿದ್ರ ಟೆಂತ್ ಸ್ಟ್ಯಾಂಡರ್ಡ್ ಅಲ್ಲಿ. ಇವಾಗ ಪಿ ಯು ಅಲ್ಲಿ ಎಷ್ಟು ಸ್ಕೋರ್ ಮಾಡಿದೀರಾ?
ninety seven.
Ninety seven. ನಿಮ್ ನಿಮ್ ಬ್ಯಾಕ್ ಗ್ರೌಂಡ್ ಏನು? ನೀವು ಪ್ರೀವಿಯಸ್ ಆಗಿ tenth standard ninety four score ಮಾಡಿದ್ರಲ್ಲ, ಯಾವ ಸ್ಕೂಲಲ್ಲಿ ಓದಿದ್ರಿ?
ನಾನು ಟೆಂತ್ ಸ್ಟ್ಯಾಂಡರ್ಡು ಆದರ್ಶ ವಿದ್ಯಾಲಯ R M S Kallur government government ಸ್ಕೂಲಲ್ಲಿ ಓದಿದೆ.
ಇವರು ಗವರ್ನಮೆಂಟ್ ಸ್ಕೂಲ್ ಅಲ್ಲಿ ಓದು ಕೂಡ ಇವಾಗ ಬಿ- ಗಂಗೋತ್ರಿ ಪಿ ಯು ಕಾಲೇಜ್ಗೆ ಬಂದು ಇಷ್ಟು ಸ್ಕೋರ್ ಮಾಡಿದ್ದಾರೆ. ಅದರಲ್ಲಿ ಟೆಂತ್ ಅಲ್ಲಿ ಎಷ್ಟು ಸ್ಕೋರ್ ಮಾಡಿದ್ದಾರೆ, ಅದಕ್ಕಿಂತ ಹೆಚ್ಚೇ ಸ್ಕೋರ್ ಮಾಡಿದ್ದಾರೆ. ನಂದನ್, ನೀವ್ ಎಲ್ಲಿಂದ ಬಂದಿದ್ದೀರಾ?
ನಮ್ಮದು ರಾಜೇಂದ್ರಹಳ್ಳಿ ಅಂತ, ಮುಲ್ಬಾಗಲ್ ತಾಲೂಕು.
ಮುಲ್ಬಾ ನೀವು ಮುಲ್ಬಾಗಲ್ಲಿಂದ ಇಲ್ಲಿಗ್ ಬಂದಿದ್ದೀರಾ?
ಹೌದು.
ನೀವು ಮುಲ್ಬಾಗಲ್ಲಿಂದ ಇಲ್ಲಿಗ್ ಬಂದು ಗಂಗೋತ್ರಿ ಕಾಲೇಜಲ್ಲಿ ಜಾಯಿನ್ ಆಗಕ್ಕೆ ಏನಾದ್ರು ರೀಸನ್ ಇದೆಯಾ?
ಹೌದು, ಇದೇ ರೀಸನ್. ನಂದು ಟೆಂತಲ್ಲಿ ನೈಂಟಿ ಫೈವ್ ಪರ್ಸೆಂಟೇಜ್ ಬಂದಿತ್ತು.
ಹ್ಮ್
ಅದಾದಮೇಲೆ ಕಾಲೇಜನ್ನು ಸರ್ಚ್ ಮಾಡ್ತಾಯಿದ್ವಿ.
ಹ್ಮ್
ಮುಲ್ಬಾಗಲಲ್ಲಿ ಮತ್ತು ಅಕ್ಕಪಕ್ಕ ಕೋಲಾರೆಲ್ಲ ಫೀಸ್ ಸ್ಟ್ರಕ್ಚರ್ಸು ತುಂಬಾ ಜಾಸ್ತಿ ಇತ್ತು.
ಹ್ಮ್
ಅದಕ್ಕಾಗಿ ನಮ್ಮ ರಿಲೇಟಿವ್ಸು ಇಲ್ಲಿ ಗಂಗೋತ್ರಿ ಕಾಲೇಜ್ ಸಜೆಸ್ಟ್ ಮಾಡಿದ್ರು. ಮತ್ತು ಇಲ್ಲಿ ಮುರಳೀನಾಥ್ ಸರು, ಅಮರ್ನಾಥ್ ಸರು, ಅಶೋಕ್ ರೆಡ್ಡಿ ಸರ್ ಎಲ್ಲ ಫೀಸ್ ಸ್ಟ್ರಕ್ಚರ್ನ ಕಡಿಮೆ ಮಾಡಿ ಮತ್ತು ಇಲ್ಲಿ ಹಾಸ್ಟೆಲ್ ಕೂಡ ಸಜೆಸ್ಟ್ ಮಾಡಿದ್ರು.
ಹ್ಮ್
ಸೊ ಇಲ್ಲೇ ಇದ್ದು ಓದಿ ನಾನು ನೈಂಟಿ ಸೆವೆನ್ ಪರ್ಸೆಂಟೇಜನ್ನು ಪಡೆದಿದ್ದೀನಿ.
ಸೊ ನೀವು ಟೆಂತ್ ಸ್ಟ್ಯಾಂಡರ್ಡ್ ಗಿನ್ನ ಇಲ್ಲಿಗ್ ಬಂದ್ರೆ ಹೆಚ್ಚು ಸ್ಕೋರ್ ಮಾಡಿದೀರಾ ಅಲ್ವಾ?
ಹಾಂ, ಹೌದು.
ಸೊ ಇದು ಒಂದು ರೂರಲ್ ಡೆವಲಪ್ಮೆಂಟ್ ಗೆ, ರೂರಲ್ ಪೀಪಲ್ ಗೆ ಎಲ್ಲ ಈ Gangotri college fees structure wise ಕೂಡ ಬೆಸ್ಟ್ ಅಂತಾನೆ ಹೇಳ್ಬೋದು. ಇವರೆಲ್ಲ ನಿಮ್ಗೆ ಫ್ಯಾಕಲ್ಟಿ ಎಲ್ಲ ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ. ನಿಮ್ ಫೀಸ್ ವೈಸ್ ಆಗ್ಲಿ, ಅವರು ನಿಮ್ಮ ಎಜುಕೇಶನ್ ಡೆವಲಪ್ಮೆಂಟ್ ಗೆ ಎಲ್ಲ ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ. ಸೊ ನೀವ್ ಯಾವ್ದೇ ತರ ಯೋಚನೆ ಮಾಡಿದ್ರೆ ಎಲ್ಲಿಂದ ಆದ್ರೂ ಗಂಗೋತ್ರಿ ಪಿ ಯು ಕಾಲೇಜ್ಗೆ ಬಂದು ಜಾಯಿನ್ ಆಗ್ಬೋದು.
ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇನ್ನೊಂದಷ್ಟು ಜನಕ್ಕೆ ಮಾಹಿತಿ ನೀಡಿ. ಈ ಅವಕಾಶವನ್ನು ಬಳಸ್ಕೊಳ್ಳಿ. Thank you very much.